ಇವತ್ತು ಕುಮಾರಣ್ಣನ ಪಂಚರತ್ನ ಯೋಜನೆ ಎಷ್ಟು ಚೆನ್ನಾಗಿತ್ತು ಅಂದರೆ, ನಾವ್ಯಾರು ಕೂಡ ಆಸ್ಪತ್ರೆಗೆ ಹೋದರೆ ದುಡ್ಡಿಲ್ದಂಗೆ ನಮ್ಮ ಆರೋಗ್ಯ ಕಾಪಾಡ್ಬೋದಿತ್ತು, ಮಕ್ಕಳನ್ನ ಒಳ್ಳೆ ರೀತಿ ವಿದ್ಯಾಭ್ಯಾಸ ಮಾಡಿಸ್ಬೋದಿತ್ತು. ಇದೆಲ್ಲ ಯೋಜನೆಗಳು ಕುಮಾರಣ್ಣನ ಪಂಚರತ್ನ ಯೋಜನೆಗಳಿತ್ತು. ಖಂಡಿತ ಅದು ಇವತ್ತು ಅವ್ರಿಗೆಲ್ಲರಿಗೂ ಕೂಡ ಪಶ್ಚಾತ್ತಾಪ ಆಗ್ತಾ ಇದೆ. ರಾಜ್ಯದ ಎಲ್ಲ ಜನನೂ ಕೂಡ ಈ ಒಂದು ಸರ್ಕಾರ ನಡ್ಕೊಳ್ತಾ ಇರ್ತಕ್ಕಂಥ ರೀತಿ, ಇವತ್ತು ಎಲ್ಲ ಬೆಲೆ ಏರಿಕೆನೂ ಕೂಡ ಜಾಸ್ತಿ ಆಗಿದೆ. ಇವತ್ತು ಯಾವುದೇ ಒಂದು ವಸ್ತು ಪದಾರ್ಥಗಳು ತಗೊಳ್ಳಿ, ಎಲ್ಲದ್ರದ್ದು ಕೂಡ ಬೆಲೆ ಏರಿಕೆಯನ್ನು ಮಾಡಿರ್ತಕ್ಕಂಥ ಈ ಸರ್ಕಾರ ಬಂದರೆ 2 ಲಕ್ಷ ಕೋಟಿ ಹಣನ ನಾವು ನೀರಾವರಿಗೆ ಇಡ್ತೀವಿ ಅಂದರು, 5 ಪೈಸೆ ದುಡ್ಡು ಇಡೋಕ್ಕಾಗ್ತಾ ಇಲ್ಲ. ನಾನು ಜಯಚಂದ್ರ ಮೊನ್ನೆ ಒಂದು ಮೀಟಿಂಗ್ ಮಾಡಿದ್ವಿ ಅಪ್ಪರ್ ಭದ್ರದ್ದು. ಅಲ್ಲಿ ಬಡ್ಕತ್ತಾರೆ ಅವರು, ಅಪ್ಪರ್ ಭದ್ರಾ MD, ಹೋಗೋಣ ನಡ್ರಿ ಸೆಂಟ್ರಲ್ಗೆ, ಕುಮಾರಣ್ಣ ಇವ್ರನ್ನ ಸೋಮಣ್ಣ ಅವ್ರನ್ನ ಇಟ್ಕೊಂಡು ಏನಾರು ಮಾಡಿ ಅಪ್ಪರ್ ಭದ್ರಾಗೆಲ್ಲ ನೀ ದುಡ್ಡು ತರೋಣ, ಇಲ್ಲಿ ಕೊಡ್ತಾ ಇಲ್ಲ, ಇದಾದ್ರೆ ಇನ್ನೂ 10 ವರ್ಷ ಅಲ್ಲ 20 ವರ್ಷ ಆದರೂ ಆಗಲ್ಲ ಈ ಯೋಜನೆಗಳು ಅಂತ ಅವ್ರು ಗೋಗರಿತಾ ಇದ್ದಾರೆ. ಇದನ್ನ ನೋಡಿದ್ರೆ ಇವ್ರು ಯಾವ ದುಸ್ಥಿತಿಗೆ ಬಂದಿದೆ ಸರ್ಕಾರ ಅಂತಕ್ಕಂಥದ್ದನ್ನ ನಾವು ಯೋಚನೆ ಮಾಡಬೇಕಾಗ್ತದೆ. ಏಕೆಂದರೆ ಇದೆಲ್ಲದನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ಮತ ಹಾಕ್ಬೇಕಾಗತ್ತೆ. ನಾವು ಮತ ಹಾಕೋ ಸಂದರ್ಭದಲ್ಲಿ ಇವತ್ತು ಪಕ್ಷ ಯಾರಿದ್ರೆ ರೈತರ ಪರವಾಗಿರ್ತದೆ. ಕುಮಾರಸ್ವಾಮಿ ಅವರು ಇದ್ದಾಗ 25,000 ಕೋಟಿ, ಇವ್ರು ಯಾರನ್ನೂ ಕೇಳಲಿಲ್ಲ, ಕೇಂದ್ರನೂ ಕೇಳಲಿಲ್ಲ, ಅವತ್ತವರು ಯಾರನ್ನೂ ಕೇಳಲಿಲ್ಲ. ರೈತರಿಗೆ ಮಾತು ಕೊಟ್ಟಿದ್ದೀನಿ 25,000 ಕೋಟಿ, ಅದು ಯಾವುದೇ ಪಕ್ಷ ಆಗ್ಬೋದು, ಯಾವುದೇ ಜಾತಿ ಆಗ್ಬೋದು, ಯಾವುದೇ ಊರಾಗ್ಬೋದು, ಅವ್ನು ನಮಗೆ ಮತ ಹಾಕಿದ್ದಾನೆ ಅವನಿಗೆ ಕೊಡಬೇಕು ಅಂತಲ್ಲ, ಎಲ್ಲ ರೈತರಿಗೂ ಕೂಡ ಒಂದೇ ಅಂತಕ್ಕಂಥ ದೃಷ್ಟಿನಲ್ಲಿ ಸುಮಾರು 25,000 ಕೋಟಿನ ಸಾಲ ಮನ್ನಾ ಮಾಡಿದಂಥ ಕೀರ್ತಿ ಸನ್ಮಾನ್ಯ ಕುಮಾರಣ್ಣಂಗೆ ಸೇರಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಈ ಚಿಂತನೆಗಳು ಜನತಾದಳದಲ್ಲಿದೆ. ನಮ್ಮನ್ನ ಯಾರನ್ನೂ ಕೂಡ ದಾರಿ ತಪ್ಪು ಹೋಗ್ಲಿಕ್ಕೆ ದೇವೇಗೌಡರು ಬಿಟ್ಟಿಲ್ಲ. ಇನ್ನು ನಮ್ಮನ್ನೆಲ್ಲ ಒಂದು ಉತ್ತಮ ರೀತಿಯಲ್ಲಿ ಜನಗಳ ಸಮಸ್ಯೆಗಳನ್ನ ಆಲಿಸಿ ಜನಗಳ ಜೊತೆ ಇರೋ ರೀತಿಯಲ್ಲಿ ಇವತ್ತು ನಮಗೆಲ್ಲರಿಗೂ ಕೂಡ ಒಂದು ತಾಕೀತ್ ಮಾಡಿ ನಮಗೆಲ್ಲ ಒಂದು ಗೌರವದ ರೀತಿಯಲ್ಲಿ ನಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಖಂಡಿತ ಅಂತ ಮುತ್ಸದಿ ರಾಜಕೀಯ ನಾಯಕರು ಇರುವಾಗ ಖಂಡಿತ ಈ ಒಂದು ಪಕ್ಷಕ್ಕೆ ಯಾವತ್ತೂ ಕೂಡ ಸೋಲಿಲ್ಲ.